ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರು ಇದ್ದೀರಿ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರಾ ತಾನೆ? Srinagar ಕಿಟಿನೂ ಆಡ್ತಾರ,
ಅಂತ ಹೇಳ್ತಿದ್ರು.
ಸೃಜನ್ ಆಡ್ತಾರ, ಶೆಟ್ಲ್ ಸೃಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್.
ಶೆಟ್ಲ್ ಶೆಣೈ ಆಡ್ತಾರೆ.
ಅದೇ ಇಲ್ಲಿ ಹೇಳಲ್ಲ ಅಂದ್ರು.
ಅಂದ್ರೆ ಇದು ಬರೀ ನಿತ್ತಲ್ಲಿ ಆಡೋರು ಆಡೋದ್ರೆ ಓಡಾಡ್ಬೇಕು ತಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತೆ ಸರ್. ಹಾ, don't say he's a player, it sounds bad. But ಸಣ್ಣ ಅವರೇ, ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರ ಕೊಡಲ್ಲ ಬಿಡಿ. Today I am honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just a wonderful thing, because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದಿರ ಅಂದರೆ this sends out a volume of message to everybody who thinks wrong about our industry. First of all, I think we are all one and we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡಲಿ, ನಮ್ಮ ಚಿತ್ರರಂಗ 78 ವರ್ಷಗಳ ಕಾಲ ಇಲ್ಲಿವರೆಗೂ ಬಂದಿದೆ ಅಂದರೆ that is only because of everybody's hard work, belief, faith. And ಈ ಥರ ಒಂದು ನೀವು ಏರ್ಪಾಡು ಮಾಡಿದ್ದೀರಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere.